First of all call ಹೇಗೆ ಬಂತು ನಿಮಗೆ? ಹೇಗೆ ಅಪ್ರೋಚ್ ಮಾಡಿದ್ರು? ಆ ದಿನ ಹೇಗಿತ್ತು? ಯಾಕಂದ್ರೆ ಮರೆಯೋಕ್ಕೆ ಸಾಧ್ಯ ಇಲ್ಲ. ನನಗೆ ಉಪ್ಪಿ ಸರ್ ಮಾಡಿದ್ದಾರೆ, ಇದು ನಿಜಾನ ಭ್ರಮೇನಾ?
ಅಲ್ಲಿ ಕುಣಿತಾ ಇದ್ದೀನಿ, ಯಾರೋ ರ್ಯಾಂಡಮ್ ಆಗಿ ರೋಡಲ್ಲಿ ಹೋಗ್ತಾ ಇದ್ರು, ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ ನಾನು ಉಪ್ಪಿ ಸರ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಸರ್ ಅಂತಂದಿದ್ದೆ.
ನಿಮಗೆ ಸರ್ಪ್ರೈಸು.
ಕ್ಲೈಮ್ಯಾಕ್ಸ್ ಐಡಿಯಾ ಇತ್ತು, ಬಟ್
ಅಲ್ಲಿ ಅಲ್ಲ, ಅಲ್ಲಿ ಅಭಿನಯ ಮಾಡಿದವರು ಅಂತವ್ರಿಗೇನೆ ಸರ್ಪ್ರೈಸು ಅಂತೀರ.
ಹ್ಞೂ ಹಾಂ ಹೌದು, ಅದಂತೂ ಹೌದು. ಅಲ್ಲಿ ಯಾರಿಗೂ ಸೆಟ್ಟಲ್ಲಿ ಗೊತ್ತಾ, ಈಗ ನನ್ನ ನನ್ನ ಜೊತೆ ಡೈಲಾಗ್ಸ್ ಇರೋ ಕಾರಣ ನಾನು ಹಿಂಗೆ ಮಾಡಿದೆ ಅಮ್ಮ, ಹಂಗೆ ಮಾಡಿದೆ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ, ಸೊ ಅದು ನನಗೆ ಕೇಳಿಸ್ತಾ ಇದೆ, ಯಾಕಂದ್ರೆ ಹತ್ತಿರ ಬಂದು ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಪಕ್ಕ ಇನ್ನೊಂದು ಕ್ಯಾರೆಕ್ಟರ್ ಇದ್ದರೆ ಅವ್ರಿಗೂ ಅದು ಕೇಳಿಸ್ತಿರಲ್ಲ. ಸೊ ಅದಕ್ಕೆ ಯಾರಿಗೂ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನಾಗ್ತಿದೆ, ಏನು ಸಿನಿಮಾ ಅನ್ನೋದ್ರ ಬಗ್ಗೆ.
ಸಿನಿಮಾದಲ್ಲಿ ಇರೋವಂಥ ಕಲಾವಿದ್ರಿಗೇನೆ ಸರ್ಪ್ರೈಸ್ ಇತ್ತು ಹಂಗಾರೆ, ಏನಿರಬಹುದು ಅಂತ.
ಸರ್ಪ್ರೈಸ್ ಇದೆ. ಹಾಂ ಹೌದು.
ಅದಕ್ಕೆ ಉಪ್ಪಿ ಸರ್ ಅನ್ನೋದು ಕೂಡ ಅವ್ರವ್ರ ಲೆವೆಲಲ್ಲಿ ಡಿಕೋಡ್ ಮಾಡ್ತಾ ಇದ್ದಾರೆ.
ಹಾಂ
ಬುದ್ಧಿವಂತರು ಹೋಗ್ತಾ ಇದಾರೆ, ದಡ್ರು ಹೋಗ್ತಾ ಇದಾರಲ್ಲ.
ಗೊತ್ತಾಗ್ತಿಲ್ಲ.
ನಿಜ ಸಿನಿಮಾ ಕಂಪ್ಲೀಟ್ ಮಾಡಿದವ್ರು ಬುದ್ಧಿವಂತರ ದಡ್ರ ಸರಿಯಾಗಿ ಸರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗಲೂ ಡಿಕೋಡ್ ಮಾಡ್ತಾ ಇದ್ದಾರೆ, ಅರ್ಥ ಆಗ್ದಿಲ್ದೇ ಇರೋರು ಮತ್ತೆ ಮತ್ತೆ ಹೋಗ್ತಾ ಇದ್ದಾರೆ. ನಿಮ್ಗೇನು ಅನ್ನಿಸ್ತು?
ನನಗೆ ಪ್ರತಿ ಒಂದು ಈವನ್ ಅದರಲ್ಲಿರೋ ಒಂದೊಂದು ಸೆಕೆಂಡ್ ಕೂಡ ವೇಸ್ಟ್ ಆಗಿಲ್ಲ ಸಿನಿಮಾದಲ್ಲಿ. ಎಲ್ಲದೂ ಎಲ್ಲದರಲ್ಲೂ ಏನೋ ಒಂದು ಇದ್ದೇ ಇದೆ. ಅವರು ಅದನ್ನ ಸುಮ್ಮನೆ ಸುಮ್ಮನೆ ಹೇಳಿದ್ದಲ್ಲ, ಇದು ಬುದ್ಧಿವಂತರಿಗೆ ಅಲ್ಲ ದಡ್ರಿಗೆ ಅನ್ನೋ ಮಾತನ್ನ.
ಹ್ಮ್
ಎಲ್ಲರಿಗೂ ಗೊತ್ತಿರೋ ವಿಚಾರನೇ ನಾನು ಹೇಳಿದ್ದೀನಿ ಇದರಲ್ಲಿ. ಸೊ ಅದು ಬುದ್ಧಿವಂತರಿಗಲ್ಲ ದಡ್ರಿಗೆ ಅರ್ಥ ಆಗುತ್ತೋ ಅರ್ಥ ಆಗ ಅರ್ಥ ಆಗೋ ಕೆಪಾಸಿಟಿಯಿಂದ ಬುದ್ಧಿವಂತಿಕೆ ಅಥವಾ ದಡ್ಡತನ ಅವ್ರು ಮೆಷರ್ ಮಾಡ್ತಾ ಇಲ್ಲ. ಈ ವಿದ್ಯಮಾನಗಳು ನಮ್ಮ ಸುತ್ತಮುತ್ತ ಇರೋದು, ನಮ್ಮ ಫೋಕಸ್ what ever ಅದು ಅದು ನಾವು ಅರ್ಥ ಮಾಡ್ಕೊಳ್ಳದೆ ಇರೋದಕ್ಕೆ ಇರೋದ್ರಿಂದ ಬುದ್ಧಿವಂತ ದಡ್ಡ ಅನ್ನೋ ಒಂದು ಅವ್ರ ಕೆಟಗರಿ. ನಾನು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಮೇಲೆ ಅವ್ರು ಅವ್ರು ಆ ಮಾತನ್ನು ಹೇಳಿಲ್ಲ. ಸೊ ಸೊ ಅದಕ್ಕೆ ನನಗೆ ಪ್ರತಿಯೊಂದೂ ತುಂಬ ಒಂಥರ ಇದು Uppi sir, this is Uppi sir, ಇದು ಯಾರಿಗೂ ಆಗಲ್ಲ ಇದು ಮಾಡೋಕ್ಕೆ. ಅಥವಾ ಆ ಗಟ್ಸು ಅದ್ರಲ್ಲಿ ಹೇಳಿರೋ ವಿಚಾರಗಳೆಲ್ಲ ಯಾರಿಗಾದರೂ ಗಟ್ಸ್ ಬೇಕು ಅದು ಈ ಪಾಯಿಂಟ್ ಆಫ್ ಟೈಮಲ್ಲಿ ಹೇಳೋದಕ್ಕೆ. ಸೊ ಅಷ್ಟು ಡೈರೆಕ್ಟಾಗಿ ಅಷ್ಟು ಕ್ಲಿಯರಾಗಿ ಹೇಳಿದ್ದಾರೆ. ನನಗೆ ಅದೇ ಒಂಥರ ಹೆಮ್ಮೆ ಆಗತ್ತೆ.
ಉಪೇಂದ್ರ ಮೂವಿನೇ ಇತ್ತೀಚೆಗೆ ರೀ ರಿಲೀಸ್ ಆದಾಗ ಕೆಲವರು ಅದನ್ನ ಈಗ ಡಿಕೋಡ್ ಮಾಡಿದ್ದಾರೆ.
ಡಿಕೋಡ್ ಮಾಡ್ತಾ ಇದ್ದಾರೆ.
ಕೆಲವೊಂದು ಹಾಡು ಅದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಹಾಡಲ್ಲಿ ಬರೋ ಒಂದು ಲಿರಿಕ್ಸ್ನ ಈಗ ನಮ್ಗೆ ಅರ್ಥ ಆಗ್ತಿದೆ.
ಹ್ಮ್
ಚಿತ್ರಾನ್ನ ಚಿತ್ರಾನ್ನ ಈಗ ಅರ್ಥ ಆಗ್ತಿದೆ ಅಂತ ಅಂದ್ರೆ ಅವ್ರು ಹೇಳ್ದಂಗೆ ಇದು ಟೂ ತೌಸಂಡ್ ಫಾರ್ಟಿ ಇನ್ನ ಉಪೇಂದ್ರ ಮೂವಿ ಇಪ್ಪತ್ತು ವರ್ಷ ಆದ್ಮೇಲೆ ನಮ್ಗೆ ಅರ್ಥ ಆಯ್ತು ಅಂತಂದ್ರೆ you I movie ಕೆಲವರಿಗೆ ಇನ್ನೊಂದು ಇಪ್ಪತ್ತು ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಅವ್ರು ಹೇಳಿ ಅದು ಹೇಗೆ ಅವರು ಟೈಮ್ ಟ್ರಾವೆಲ್ ಮಾಡ್ತಾರೋ ಉಪ್ಪಿ ಸರ್ ಗೊತ್ತಿಲ್ಲ, ಮುಂದೆ ಹೋಗೋದನ್ನ ಮುಂಚೆನೆ ಹೇಳ್ಕೊಂಡು ಹೋಗ್ತಾರೆ.
ಆ ಹ್ಮ್ ಮುಂಚೆನೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮುಂಚೆನೆ ಹೇಳ್ಕೊಂಡು ಹೋಗ್ತಾರೆ,
ಅಂದ್ರೆ ಅವರು ಫ್ಯೂಚರ್ ಹೇಳ್ತಾರೆ ಅಂತಲ್ಲ, ಬಟ್ ಆ ಮನುಷ್ಯ ಈಗ ನಾವು ಎಕ್ಸ್ಪ್ಲೋರ್ ಮಾಡ್ತಿರೋ ಟೆಕ್ನಾಲಜಿಗಳನ್ನೆಲ್ಲ ಇಪ್ಪತ್ತು ವರ್ಷದ ಹಿಂದೆನೇ ಮಾಡಿ ಮಾಡಿದ್ದಾರೆ. ಈ ಬೂಮ್ರಂಗ್ ನಮ್ಮದು Instagram ನಾವು ಈಗ ಮಾಡ್ತಾ ಇದೀವಿ, ಅವರು ಟೂ ತೌಸಂಡ್ ಏಯ್ಟಿ ಇಡೀ ಅದ್ರಲ್ಲಿ ಫುಲ್ ಅದನ್ನೇ ಯೂಸ್ ಮಾಡಿದ್ದಾರೆ. ಅವ್ರಿಗೆ ಹಂಗೊಂದು ಎಕ್ಸಿಸ್ಟ್ ಇತ್ತು ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲದೆ ಅದನ್ನು ಅಲ್ಲಿ ಯೂಸ್ ಮಾಡಿ ಹಂಗೆ ಎಷ್ಟೋ ವಿಚಾರಗಳನ್ನು ಅವ್ರು ಮೊದಲೇ ಹೇಳ್ಬಿಟ್ಟಿದ್ದಾರೆ. ಅದು ಈಗ ಈಗ ಮೊನ್ನೆ ಯಾವುದೋ ಇಂಟರ್ವ್ಯೂ, ಇದು ತೆಲುಗು ಇಂಟರ್ವ್ಯೂ ಕೊಡ್ತಿದ್ರು, ಬೆಂಚಿಂಗ್ ಅಂದರೆ ಬಗ್ಗೆ ಹೇಳ್ತಾ ಇದ್ರು. ನಾನು ಇದು ಮಾಡಿದ್ನಲ್ಲ ಉಪೇಂದ್ರದಲ್ಲೇ ಅಂತಂತಾರೆ ಸರ್. ಅಂದರೆ ಎಲ್ಲದವ್ರು ಮಾಡಿದ್ದಾರೆ, ಅದೇನೆ ಈಗ ಈಗ ಬರ್ತಾ ಟ್ರೆಂಡ್ಗೆ ಈಗ ಬರ್ತಾ ಇದೆ ಅವೆಲ್ಲದನ್ನು.
ಮಾಡಿ ಬಿಟ್ಬಿಟ್ಟಿದ್ದಾರೆ. ನಾವೀಗ ಕಲ್ ಕೊಂಡು ಹೋಗ್ತಾ ಇದ್ದೀವಿ. ಆ ರಿವ್ಯೂ ತೊಗೊಂಡಾಗ್ಲೂ ಅಷ್ಟೇ ಆಯಿತು ಉಪೇಂದ್ರದು.
ಹ್ಮ್ ಹ್ಮ್
ಅವರು ಈಗ ಡಿಕೋಡ್ ಮಾಡ್ತಾ ಇದ್ರು, ಇನ್ನು ಇದನ್ನು ಡಿಕೋಡ್ ಮಾಡೋಕೆ ತುಂಬ ಟೈಮ್ ತೊಗೊಂಡು ತಗೊಳ್ತಾರೆ. ಹೇಳಿಲ್ಲ, ಇದ್ರಲ್ಲಿ ಒಂದು ವಿಚಾರದ ಬಗ್ಗೆ ಅವ್ರು ಹೇಳಿಲ್ಲ, ಪ್ರತಿಯೊಂದು ಶೇಡ್ಸ್ ಬಗ್ಗೆ ಅವರು ಹೇಳಿದ್ದಾರೆ.
<laughs> ಹ್ಮ್ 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 ಟೈಮ್ ಆಗೋದ್ರೆ ಅಷ್ಟ್ರೊಳಗೆ ಪ್ರಕೃತಿ ಮಾತೆಗೆ.
ನಮ್ಮಲ್ಲಿರೋ ಒಂದು ಪ್ಲಸ್ಸು ಮೈನಸ್ಸು ಕಪ್ಪು ಬಿಳಿ ಎಲ್ಲ ನಮಗೂ ಇನ್ನೂ ಟೈಮ್ ತೊಗೊಳುತ್ತೆ ಬಿಡಿ. ಮತ್ತೆ ಮತ್ತೆ ಸಿನಿಮಾ ನೋಡ್ತಾರೆ, <laughs> ಮತ್ತೆ ಮತ್ತೆ. ಅದಕ್ಕೆ ಪ್ರಕೃತಿ ಮಾತೆಗೆ ಕೋಪ ಬರಬಾರ್ದು ಸರಿ ಹೇಳ್ಬಿಡಿ.
<laughs>
ನಾವು ನಮ್ಮ ಕೈಲಾದಷ್ಟು ಒಬ್ರೊಬ್ರು ಕೂಡ ಪ್ರಕೃತಿನ ಚೆನ್ನಾಗಿ ಇಟ್ಕೊಳ್ಳೋ ಪ್ಲಾನಲ್ಲಿ ಇದ್ದೀವಿ. ಇಷ್ಟು ದಿನಾನೂ ಮಾಡ್ಕೊಂಡು ಬಂದರೂ ಕೂಡ ಇನ್ನು ಇದ್ರಲ್ಲಾದ್ರೂ ಇದು ಸಿನಿಮಾ ನೋಡಿ ಕೆಲವರು ಎಚ್ಚೆತ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು.
ಪ್ರಕೃತಿನ ಚೆನ್ನಾಗಿ ನೋಡ್ಕೊಳ್ಳೋದಿರ್ಬೋದು, ಪ್ರಕೃತಿನ ಹಾಳು ಮಾಡಬಾರ್ದು.
ಹ್ಮ್ ಅದೇ.
ಮೇನ್ ಕಾನ್ಸೆಪ್ಟೇ ನಿಮ್ಮ ಮೇಲೆ ನಿಂತಿದೆಯಲ್ಲ ಸಿನಿಮಾದಲ್ಲಿ. ಅದ್ರ ಜೊತೆಗೆ ಇಂಥವ್ರಿಗೆ ನಾವು ಸರ್ಕಾರನ ಯಾವ್ದು ಬರಬೇಕು, ಸೊ ಎಲ್ಲ ವಿಚಾರಗಳು ಕೂಡ ಇದರಲ್ಲಿ ಇದೆ ಅಲ್ಲ ಸರ್.
ಹ್ಮ್ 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 ಹೌದು ಹೌದು.
ವಿಚಾರ ಗ್ರೇಟ್ ಬಿಡಿ.
ಗ್ರೇಟ್, ಅದು ನಿಜವಾಗ್ಲೂ ಗ್ರೇಟ್.
<laughs> ನಾವೆಲ್ಲ ನೋಡಿ ಬೆಳೆದಿದ್ದಲ್ಲ ಅವ್ರನ್ನ.
<laughs>
ಅವರೇ ಡಿಕೋ ಮೊನ್ನೆ ಕೂಡ ಎಕ್ಸಲ್ಲಿ ಹಾಕಿದ್ದಾರೆ ಅವರು, ಡಿಕೋಡ್ ಮಾಡ್ತೀರಾ ಮಾಡಿದ್ದೀರಾ ಅಂತ.
ಹ್ಮ್ ಹ್ಮ್ ಹಾ ಹೌದು.
ಸಿನಿಮಾ ರಿಲೀಸ್ ಆದ್ಮೇಲೂ ಸಿನಿಮಾ ಅರ್ಥ ಆಗದೆ ಇರೋ ಕೆಟಗರಿಗೆ ನಾವು ಸೇರ್ಕೊಳ್ತೀವಿ ಅಂತಾನೆ ಉಪ್ಪಿ ಸರ್ ಕೈಯಿಂದ ಮಾತ್ರ, ಕಲ್ಟ್ ಕಿಂಗಿಂದ ಮಾತ್ರ ಸಾಧ್ಯ ಅದು.
ಹ್ಮ್ <laughs> ಇಲ್ಲ, ಅವರು ಅವ್ರ ಅರ್ಥ ಆಗ್ ಆಗಲ್ಲ ನಿಮ್ಗೆ ಅನ್ನೋದನ್ನ ಹೇಳೇ ಇಲ್ಲ ಅವರು. ನಿಮ್ಮ ಒಳಗಡೆ ಇದೆ ಎಲ್ಲದನ್ನು, ಜಸ್ಟ್ ಅದನ್ನ ಸ್ವಿಚ್ ಆನ್ ಮಾಡ್ಕೊಳ್ಳಿ ಅಂತ, ಅದೆಲ್ಲದನ್ನು ಸ್ವಿಚ್ ಆನ್ ಮಾಡ್ಕೊಳ್ಳಿ ಅಂತ ಅವ್ರು ಮೊದ್ಲಿಂದ ಅದನ್ನೇ ಹೇಳ್ತಾ ಇರೋದು ಇದ್ರಲ್ಲೂ.
ಸರಿ, ರಿವ್ಯೂಸ್ ಬಂತಲ್ಲ ಮ್ಯಾಮ್, ನೀವು ನೋಡಿದ್ದೀರಾ, ಅಲ್ಲಿ ತುಂಬ ಥರ ಎಲ್ಲ ಪಾಸಿಟಿವ್ ನೆಗೆಟಿವ್ ಎಲ್ಲ ರೆಸ್ಪಾನ್ಸ್ ಬಂದಿತ್ತಲ್ಲ, ನಿಮ್ಗೆ ಏನೇನು ಅನ್ನಿಸ್ತಾ ಇತ್ತು ಅದು ನೋಡಿದಾಗ?
ಹ್ಮ್ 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 ಆ, ಇದು ಆ್ಯಕ್ಚುಲಿ ಅರ್ಥ ಆಗಿಲ್ಲ ಅಂತ ಹೇಳ್ತಿರೋರು ಸಂಖ್ಯೆ, ಅಂದ್ರೆ ಅರ್ಥ ಆಗಿಲ್ಲ ಅಂತ ಹೇಳಿದಾಗ ನನಗೆ ಅದ್ರ ಮೇಲೆ ಬೇಜಾರಾಗುತ್ತೆ. ಯಾಕಂದ್ರೆ as usual unlike Uppi sir, ಅವ್ರು ಮೊದಲಿನ ಸಿನಿಮಾಗೆ ಕಂಪೇರ್ ಮಾಡಿದ್ರೆ ಈ ಯು ಐ ತುಂಬ ಅಂದರೆ ತುಂಬ ಸರಳವಾಗಿ ಅವ್ರು ನರೇಟ್ ಮಾಡಿದ್ದಾರೆ. ಎಷ್ಟೋ ವಿಚಾರಗಳನ್ನ ಹೇಳಿದ್ದಾರೆ, ಅಂದರೆ ಬಾಯಿ ಬಿಟ್ಟೇ ಹೇಳ್ತಾ ಇದ್ದಾರೆ. ಅವ್ರು ಸ್ಪೂನ್ ಫೀಡಿಂಗ್ ಸ್ವಲ್ಪ ಮಾಡಿಬಿಟ್ರಲ್ಲ ಅಂತ ಅನ್ಕೊಂಡೆ ನನಗೆ ಹಿಂಗೆ ಅನಿಸ್ತಿತ್ತು. ಇದನ್ನು ಅರ್ಥ ಆಗಿಲ್ಲ ಅಂತಂದ್ರಲ್ಲ ಅಂತ ನನಗೆ ಅದು ಸುಮ್ಮನೆ ಹೇಳ್ತಾರೆ ಉಪ್ಪಿ ಸರ್ ಅಂದರೆ ಅರ್ಥ ಆಗಲ್ಲ, ಒಂದೇ ಸಲ ಅರ್ಥ ಆಗಲ್ಲ ಅನ್ನೋದು ಅನ್ನೋದು
ತಲೆಗೆ ಹುಳ ಬಿಡ್ತಾರೆ ಅಂತ ಅನ್ಕೊಳ್ತಾರೆ ಕೆಲವ್ರು, ಹೇಳ್ತಾರೆ ಇಲ್ಲ ಹುಳನ ತೆಗ್ದಿದ್ದಾರೆ ಅಂತ ಹೇಳ್ತಾರೆ.
ಹಾಂ, ನನ್ಗೆ ಹುಳನ್ ತೆಗ್ದಿದ್ದಾರೆ ಅಂತಾನೆ ಅನ್ಸುತ್ತೆ. ಅದಕ್ಕೆ ಅಷ್ಟು ಸರಳ ಸರಳವಾಗಿದೆ ಸಿನಿಮಾ ಅಂತಾನೆ ಅನ್ಸುತ್ತೆ.
ಸೊ ಸಿನಿಮಾಯಿಂದ ಬಂದಾಗ ನಮ್ಮ ಥಾಟ್ಸೇ ಬೇರೆ ಇರುತ್ತೆ.
ಹ್ಮ್ ಹೌದು.
ನಾವು ಸ ಏನು ಕೊಡ್ತೀವಿ ಒಂದು ಪ್ರಕೃತಿಗಿರ್ಬೋದು, ಸಮಾಜಕ್ಕಿರ್ಬೋದು, ನಾವೇನು, ನಾವು ಯಾಕೆ ಬಂದಿದ್ದೀವಿ ಇದೆಲ್ಲಾನು ಕೂಡ.
ಹ್ಮ್ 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 ಹೌದು.
ಓಕೆ, ಸೆಟ್ಟಲ್ಲಿ ಉಪ್ಪಿ ಸರ್ ಹೇಗಿರ್ತಾ ಇದ್ರು?
<laughs> ಸೆಟ್ಟಲ್ಲಿ ನನಗೂ ತುಂಬ ಕ್ಯೂರಿಯಾಸಿಟಿ ಇತ್ತು ಇತ್ತು ಅದು. ಬಟ್ ಅವರು ಒನ್ ಮ್ಯಾನ್ ಎಲ್ ಎಲ್ಲದನ್ನು ಹ್ಯಾಂಡಲ್ ಮಾಡ್ತಾರೆ ಅವರು. ಆ ಕೆಪಾಸಿಟಿ ಅವ್ರಿಗೆ, ಅವ್ರ ಥಿಂಕಿಂಗ್ ತುಂಬ ಅಂದರೆ ತುಂಬ ಫಾಸ್ಟ್ ಇದೆ. ಈಗ ನಾನು ಈಗ ನಮ್ದದೇ ಆ ಲಾಸ್ಟ್ ಸೀನಲ್ಲಿ ಇಲ್ಲಿ ಸೋಫಾ ಏನೋ ಹರಿದೋಗಿತ್ತು ಅಂತೇನೋ, ಅಂದರೆ ಅದೇನೋ ಆಗಿತ್ತು, ಅವ್ರು ಆ ಕಾಸ್ಟ್ಯೂಮಲ್ಲಿ ಐನೂರು ಜನ ಇದು ಮಾಡಿಕೊಂಡು ಅದನ್ನು ಅವರು ಸರಿ ಮಾಡಿಕೊಂಡು, ಅಂದರೆ ಅವರೇ ಮಾಡ್ತಾಯಿದ್ರು. ಇನ್ನೊಬ್ರಿಗೆ ಹೇಳಿ ಅವ್ರು ಬಂದು ಮಾಡೋದು ಹಾಗಿದ್ದೆಲ್ಲ ಇಲ್ವೇ, ಅಂದರೆ ತುಂಬ ಇದಾಗತ್ತಲ್ಲ. ಅವ್ರು ಬಂತು ಯೋಚನೆ ಬಂತು ಟಪಾಕತ್ ಮಾಡಿಬಿಡ್ತಾರೆ. ಅಂದರೆ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಅವ್ರ ಕೆಲಸ. ಆ್ಯಂಡ್ ಮಲಗಲ್ಲ, ನಿದ್ದೆ ಮಾಡಲ್ಲ, ಅದು ಮುಗಿಯೋ ತನಕನೂ. ಈಗಲೂ ಬಹುಶಃ ಹೆಂಗಿದಾರೋ ಗೊತ್ತಿಲ್ಲ.
ಸೊ ಡೆಡಿಕೇಶನ್ ಅಂದರೆ ಹಾಗೆ ಅವರು ಮೂರೊತ್ತು ಈಗ ಮುಗಿಸಿದ್ರು ಎಡಿಟಿಗೆ ಕೂತ್ಕೊಂಡ್ರು, ಮತ್ತೆ ಬೆಳಗ್ಗೆ ಈಗೊಂದು ಎರಡು ಗಂಟೆಯಲ್ಲಿ ನಿದ್ದೆ ಮಾಡಿದ್ರು, ನಾನು ರೆಡಿ ಇದ್ದೀನಿ ಬಂದುಬಿಡಿ ಅಂತ ಅಂದ್ಕೊಂಡು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ. ಸೊ ಅಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾರೆ. ಆ್ಯಂಡ್ ಬೈಯೋದು ಗಿಯೋದೆಲ್ಲ ಮಾಡೋದೇ ಇಲ್ಲ ಅವರು. ಆದ್ರೆ ಆಬ್ವಿಯಸ್ಲಿ ಫ್ರಸ್ಟ್ರೇಷನ್ ಆಗೇ ಆಗತ್ತೆ ಏನಾದರೂ ಒಂದು ಬೇಕಂತಂದರೆ.
ಕೋಪ ಮಾಡ್ಕೊಂಡಿಲ್ವಾ ನಿಮ್ಮ ಮೇಲೆ?
ನನ್ನ ಮೇಲೆ ಮಾಡ್ಕೊಂಡಿಲ್ಲ ಪಾಪ, ನನ್ನ ಮೇಲೆ ಆರ್ಟಿಸ್ಟ್ ಮೇಲೆಲ್ಲ ಮಾಡ್ಕೊಳ್ಳೋದೇ ಇಲ್ಲ ಅವರು.
ಇದು ಒಂದೇ ಮ್ಯಾಚ್ ಕಣೋ ಹಾಡು ಕೇಳಿದ್ದೀರಲ್ಲ, ಎ ಮೂವಿದು, ಉಪ್ಪಿ ಸರ್ ಡೈರೆಕ್ಷನ್ದು.
ಹಾಂ ಹೌದೌದು,
ಸೊ ಹಾಡು ನೋಡಿದ್ರೆ ಓ ಸರ್ ಹೀಗೆ ಇರ್ಬೋದಾ ಸೆಟ್ಟಲ್ಲಿ
ಹಂಗೆ ಅನ್ಸತ್ತೆ.
ಅನ್ಸುತ್ತಲ್ಲ?
ಬಟ್ ಅವ್ರು ಹಂಗಿಲ್ಲ, ಅವರು ತುಂಬ ಕಾಮಾಗೇ ಇರ್ತಾರೆ.
ಹ್ಮ್ ಹ್ಮ್
ಈಗ ಅಂದ್ಕೊಂಡಿರೋದು ಅಂದ್ಕೊಂಡಿದ್ದಾಗ ಬಂದಿಲ್ಲ ಅಂತಂದಾಗ ಫ್ರಸ್ಟ್ರೇಷನ್ ಆಗತ್ತೆ. ಅವ್ರ ಸುತ್ತಮುತ್ತ ಇರೋ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಂತ ಅವ್ನು ಅವ್ರಿಗೆಲ್ಲ ಒಂದಿಷ್ಟು ಒಂಚೂರು ಬೈದಿರ್ತಾರೆ.
ಅಷ್ಟು ಮಟ್ಟದ ಜವಾಬ್ದಾರಿ, ಒಂದು ಒಳ್ಳೆ ಸಿನಿಮಾನ ಕೊಡಬೇಕು ಅಂದಾಗ ಅಷ್ಟು ಮಾತ್ರ ಇಲ್ಲದೆ ಇರುತ್ತಾ?
ಹಾಂ ಅದೇ ಅದೇ ಅದು ನ್ಯಾಚುರಲಿ ಯಾರಿಗಾದ್ರೂ ಆ ಥರದ್ದೊಂದು ಫ್ರಸ್ಟ್ರೇಷನ್ ಆಗೇ ಇರುತ್ತೆ.
ಊಟ ಎಲ್ಲ ಜೊತೆಲಿ ಕೂತ್ ಮಾಡೋದು, ತಮಾಷೆ ಮಾಡೋದೆಲ್ಲ ಇರ್ತಾ ಆಯ್ತಾ?
ಊಟ ಅನ್ನೋದಕ್ಕಿಂತ ತಮಾಷೆ ಅಂದರೆ ಇರ್ತಿತ್ತು ಅವರು. ಅವ್ರ ತ ಅವ್ರಿಗೆ ಅಷ್ಟು ಟೈಮ್ ಇರ್ತಿರ್ಲಿಲ್ಲ ಕುತ್ಕೊಂಡು ತಮಾಷೆ ಮಾಡೋಷ್ಟೆಲ್ಲ. ಬಟ್ ಹೀಗೆ ಸುಮ್ಮನೆ ಕುತ್ಕೊಂಡು ಮಾತಾಡ್ತಿದ್ರೆ ಅವ್ರದ್ದು ಆ ಕ್ವಾಲಿಟಿ ನಂಗೆ ತುಂಬ ಇಷ್ಟ ಆಗುತ್ತೆ. ಈಗ ನಾವೇನಾದರೂ ಕುತ್ಕೊಂಡು ಮಾತಾಡ್ತಾ ಇದ್ರೆ, ಈಗ ಒಂದು ಶಾರ್ಟ್ ಟೈಮ್ ಇದೆ ಹಾಗೆಲ್ಲ ಅಂತಂದಾಗ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ. ಮಾತಾಡ್ಸೋದು ಅಂದರೆ ನಮ್ಮ ಹತ್ರ ನಮ್ಮ ವಿಚಾರಗಳನ್ನು ತಗೊಳ್ಳೋದು, ನಮ್ಮ ಹತ್ರ ಇದ್ರ ಬಗ್ಗೆ ಏನು ಅನ್ಕೋತೀರಿ, ಓದ್ ಹಂಗಿರತ್ತಾ, ಓ ಹಿಂಗಿರತ್ತಾ, ಇದೇನು ಹಂಗೇನು ಅಂತ ಕ್ಯೂರಿಯಾಸಿಟಿಯಿಂದ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಈಗ ನಮ್ಮ ಅನುಭವನ ಅವರು ಅವ್ರಿಗೆ ಅವ್ರಿಗೆ ಎಷ್ಟು ಗೊತ್ತಿರಲ್ಲ, ಎಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ, ಬಟ್ ಇನ್ನೂ ಹೊಸಾದು ನಮ್ಮಿಂದ ತಗೋಬೇಕು, ಯಾರು ಅವ್ರಿಗೆ ಸಿಗ್ತಾರೋ ಅದು ಆ ಕ್ಯೂರಿಯಾಸಿಟಿ ನಂಗೆ ತುಂಬ ಇಷ್ಟ. ಸೆಟ್ಟಲ್ಲಿ ಕೂತಾಗ ಅದೇ ಹಂಗೆ ಹಂಗಿದ್ದೇನಾದರೂ ಕೇಳ್ತಾ ಇರ್ತಿದ್ರು. ಜೋಕ್ಸ್ ಅಂತೂ ಹೆಂಗೂ ಇರುತ್ತೆ, ಏನಾದರೂ ಏನಾದರೂ ಉಲ್ಟಾ ಹೊಡೆದಾಗ ಅಥವಾ ಏನಾದರೂ ಇದು ಮಾಡಿದಾಗ ಯಾರು ಯಾರ್ದಾದ್ರೂ ಕಾಲು ಎಳೆಯೋದು ಅಂಥದ್ದೆಲ್ಲ ಮಾಡ್ಕೊಂಡೇ ಇರ್ತಿದ್ರು ಸರ್. ಬಟ್ ಬಟ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಕೆಲಸ ಮಾಡಿದ್ದು. ಆ ವ್ಯಕ್ತಿನೇ ಇನ್ಸ್ ಇನ್ಸ್ಪೈರಿಂಗ್ ಅವರು. ಈಗ ಒಂದು ಸ್ಟಾರ್ ಆಗಿನೂ ಕೂಡ ಅಂದರೆ ಈ ಲೆವೆಲಲ್ಲಿ ಅವರಿದ್ದಾರೆ. ಆ್ಯಂಡ್ ಸ್ಟಾರ್ ಅನ್ನೋದಕ್ಕಿಂತ ಇಂಟೆಲೆಕ್ಚುಲಿ ಆಗಿ ಅಂದರೆ ತುಂಬ ಲೋಡೆಡ್ ಪರ್ಸನ್ ಅವರು. ಅಂಥವರೇ ಇನ್ನೂ ಆ ಕ್ಯೂರಿಯಾಸಿಟಿ it ಇಟ್ಕೊಂಡು ಅಷ್ಟು ಹಂಬಲ್ ಆಗಿರೋದು. ನಾನೇನೋ ಸ್ಟಾರ್ ಅಂದರೆ ಒಂದು ನಾಲ್ಕು ಹತ್ತು ಜನ ಇರ್ತಾರೆ ಅವ್ರ ಜೊತೆ, ಅವ್ರೇನು ಕೆಲಸ ಮಾಡಲ್ಲ ಅಂತ ಹಂಗೆಲ್ಲ ಅಂದ್ಕೊಂಡಿದ್ದೆ. ಇವ್ರನ್ನ ನೋಡಿದ್ರೆ ಇಷ್ಟು ಹಂಬಲ್ ಆಗಿರೋ ಪರ್ಸನ್ ಅಂತ ಅನಿಸಿ ಅದೇ ಕಲಿಯೋದು ತುಂಬ ಇದೆ ಅವರಿಂದ ಅಂತ ಅನಿಸ್ತು.
ಈ ಡೈರೆಕ್ಷನ್ ಮಾಡೋದು, ಆ್ಯಕ್ಟಿಂಗ್ ಮಾಡೋದು ಎರಡರಲ್ಲಿ ಹೇಗೆ ಸಂಭಾಳಿಸ್ತಾ ಇದ್ರು ಅವರು ನೀವು ನೋಡಿದ ಹಾಗೆ?
ಅದು ನನಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಅವ್ರು ಹೆಂಗೆ ಸಂಭಾಳ್ಸೋಕೆ ಅವ್ರ ಕೈಲಿ ಆಗ್ತಿತ್ತು ಅಂತ. ಬರೀ ಆ್ಯಕ್ಟಿಂಗ್ ಡೈರೆಕ್ಷನ್ ಅಂತಲ್ಲ, ಐನೂರು ಜನ ಅಲ್ಲಿ ಜೂನಿಯರ್ಸ್ ಇದ್ದರು ಅಂತಂದರೆ ಮೈಕ್ ತೊಗೊಂಡು ಅವರನ್ನು ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಈ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನು ಹ್ಯಾಂಡ್ಲ್ ಮಾಡ್ಕೋತಾ ಇದ್ದಾರೆ ಅವರು. Multi tasking at a time ಎಲ್ಲದು. ಈ ಒಂದು ಇದರಲ್ಲಿ ಮೋಕೋಬೌಟ್ ಶಾರ್ಟ್ಸ್ ಇದೆ ಅಲ್ಲಿ ರಿವೀಲ್ ಆಗೋ ಟೈಮಲ್ಲಿ, ಅದರಲ್ಲೂ ಈಗ ಅದು ಹೆಂಗೆ ಅಂದರೆ ಒಂದು ಸೆಟ್ ಮಾಡಿಟ್ಟಿರ್ತಾರೆ, ಮೂವತ್ತು ಸೆಕೆಂಡ್ ಇಲ್ಲಿ ಬರುತ್ತೆ, ಅದಾದಮೇಲೆ ಇಲ್ಲಿ ಹೋಗುತ್ತೆ, ಹತ್ತು ಸೆಕೆಂಡ್ ಇಲ್ಲಿರುತ್ತೆ, ಇನ್ನೊಂದು ಸೆಕೆ ಇನ್ನೊಂದು ಇಪ್ಪತ್ತು ಸೆಕೆಂಡ್ ಆ ಕಡೆ ಹೋಗುತ್ತೆ ಅಂತ. ಎಷ್ಟು ಟೇಕ್ ಅದು ಅಂದರೆ ಒಂದೊಂದು ಟೇಕಿಗೆ ಮುಗಿಸ್ತಿದ್ರು.
ಎಕ್ಸಾಕ್ಟ್ಲಿ ಆ ಇಪ್ಪತ್ತು ಸೆಕೆಂಡ್ ಇಪ್ ಅಲ್ಲಿ ಎಷ್ಟು ಎಷ್ಟು ಡೈಲಾಗ್ ಹೇಳಬೇಕು ಆ ಡೈಲಾಗನ್ನು ಇಪ್ಪತ್ತು ಸೆಕೆಂಡ್ಗೆ ಮುಗಿಸ್ತಿದ್ರು ಅವರು. ನನಗೆ ಇದೆಲ್ಲ ಹೆಂಗೆ ಸ ನನಗೆ ಎಂಟೆಂಟು ದಿನ ಬೇಕಾಗ್ತಿತ್ತು ಬಹುಶಃ ಅದನ್ನು ಎಕ್ಸಾಕ್ಟ್ಲಿ ಹಂಗೆ ಮುಗಿಸ್ಕೊಂಡು ಟೆಕ್ನಿಕಲಿ ಆ ಥರ ಎಲ್ಲ ಮಾಡ್ಕೊಂಡು ಹೋಗೋದಕ್ಕೆ. ಸೊ ತುಂಬ ಒಳ್ಳೆ ಇದು ಮಲ್ಟಿ ಟಾಸ್ಕಿಂಗ್ ಪರ್ಸನ್.
ಉಪ್ಪಿ ಸರು ನಿಮಗೆ ಒಂದು ಚೈಲ್ಡ್ಹುಡ್ ಕ್ರಶ್ ಅಂತ ಅನ್ಕೋಬೋದಾ ನಾನು?
ಇಲ್ಲಿ ಕ್ರಶ್ ಅಂತ ಯೋಚನೆ ಮಾಡಿಲ್ಲ ಅವರನ್ನು.
ಎಲ್ಲರೂ ಕೂಡ ಉಪ್ಪಿ ಸರ್ ಜೊತೆ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಇಷ್ಟಪಡೋ ಟೈಮಲ್ಲಿ ನೀವು ಮದರ್ ಕ್ಯಾರೆಕ್ಟರ್ಗೆ ಹೇಗೆ ಒಪ್ಕೊಂಡ್ರಿ?
ಹಾಂ ಹ್ಞೂ
ಇಷ್ಟು ಯಂಗ್ ಆಗಿ ಇದ್ಕೊಂಡು ಮದರ್ ಕ್ಯಾರೆಕ್ಟರ್ಗೆ ಏನು ಅನಿಸ್ತು, ನಾನು ಯಾಕೆ ಇದನ್ನು ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನಿಮ್ಗೆ ಯಾಕೆ ಅನ್ಸ್ತು?
ಮದರ್ ಕ್ಯಾರೆಕ್ಟರ್ ಅನ್ನೋದು ಕ್ಲಿಕ್ ಆಗೋದ್ಕಿಂತ ಜಾಸ್ತಿ ನನಗೆ ಅಂದರೆ ಈಗ ಅದು ಅದೊಂದು ಟ್ರೆಡಿಷ್ನಲ್ ವೇ ಆಫ್ ಥಿಂಕಿಂಗ್ ಅಲ್ಲ.
ಹ್ಞೂ
Hero mother, hero lover, hero ತಂಗಿ, ಹೀರೋಗೆ ಆಪೋಸಿಟ್ಟು ಎಲ್ಲ ಒಂದು hero point of view view ಇಂದನೇ ಹೋಗೋದು ತುಂಬ ಒಂದು ಟ್ರೆಡಿಷ್ನಲ್ ವೇ ಆಫ್ ಥಿಂಕಿಂಗ್. ನಾನು ಅದು ಆ ಥರ ನೋಡಿಲ್ಲ, ಅಂದರೆ ಹೀರೋಗೆ ಮದರಾಗಿ ನಾನು ಮಾಡ್ತಿದ್ದೀನಿ ಅನ್ನೋ ಥರದಲ್ಲಿ ನೋಡಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ಒಂದು ಸುಮ್ಮನೆ ಹಿಂದ್ಗಡೆ ಎಲ್ಲೋ ನನಗೆ ಕೋಲ್ ಹಿಡ್ಕೊಂಡು ನಿಂತು ಅಂದರೆ ಕಾಣಿಸ್ದೆ ಆಫ್ ಶಾಟಲ್ಲಿರುವಂಥ ಯಾವುದಾದ್ರೂ ಕ್ಯಾರೆಕ್ಟರ್ ಸಿಕ್ಕಿದ್ರೂ ನಾನು ಉಪ್ಪಿ ಸರ್ ಉಪ್ಪಿ ಸರ್ ಜೊತೆಗೆ ನನಗೆ ಆ್ಯಕ್ಟ್ ಮಾಡಲೇಬೇಕು, ನಾನು ಬೇರೆ ಸೆಕೆಂಡ್ ಯೋಚನೆ ಇರ್ತಿರ್ಲಿಲ್ಲ.
ಹ್ಞೂ
ಇದರಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅನ್ನೋ ಅಷ್ಟು ಅನ್ನೋದನ್ನೇ ನಾನು ಯೋಚನೆ ಮಾಡ್ಕೊಂಡಿದ್ದೆ. ಯಾಕಂದರೆ ಕಥೆ ಬೇಸ್ ಆಗಿರೋದೇ ನಡೆಯೋದು ಈ ಕ್ಯಾರೆಕ್ಟರಿಂದ, ಆ್ಯಂಡ್ ಅದನ್ನು ನಾನು ಮಾಡೋದು ಅದು what ever it is, ಅದು ಆ ಆ ಥರದಲ್ಲಿ ನಾನು ಯೋಚನೆ ಮಾಡಿ ಮಾಡಿ ಮಾಡಿದ್ರಿಂದ ಅದು ಕಷ್ಟ ಆಗಲಿಲ್ಲ. ಅಂದರೆ ಅಂದರೆ ಸೆಕೆಂಡ್ ಥಾಟ್ ಬಂದಿಲ್ಲ ಇದು ನಾನು ಮಾಡಬೇಕಾ ಮಾಡಬಾರ್ದಾ ಅಂತ.
ಹ್ಞೂ ತುಂಬ ಜನ ಆರ್ಟಿಸ್ಟ್ ಇದ್ದರೂ ಕೂಡ ಎಲ್ಲೋ ನನ್ನನ್ನು ತೊಗೊಂಡಿರೋದು I am blessed ಅಂತ ಅನಿಸ್ತಾ.
ಸೊ ಅದೇ.
ಯಾಕಂದರೆ ತುಂಬ ಆ ಕ್ಯಾರೆಕ್ಟರ್ಗೆ ಬೇಕಾದರೆ ಸರ್ ಯಾರನ್ನಾದ್ರೂ ಕರ್ಸ್ಕೊಬೋದಿತ್ತು.
ಹ್ಞೂ
ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತಂದರೆ ಅವರ ನಿರ್ದೇಶನ ಅಂದರೂ ಕೂಡ ತುಂಬ ಜನ ನಾ ಮುಂದು ತಾ ಮುಂದು ಅಂತ ಬರ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ತುಂಬ ಪ್ರಮುಖವಾದ ಪಾತ್ರ ನಿಮಗೆ ಕೊಟ್ಟಿರೋದಕ್ಕೆ ಎಷ್ಟು ಮಟ್ಟಿಗೆ ಏನು ಖುಷಿ ಆಯ್ತಾಗ?
ಹ್ಞೂ ನನ್ನ ನನಗೆ ಅದು ಆ ಖುಷಿನ ಎಕ್ಸ್ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದೇ ನನ್ನ ನನ್ನ ನಂಗೆ ತುಂಬ ಬ್ಲೆಸ್ಡ್ ಫೀಲಿಂಗ್ ಅಂತಲೇ ಅಂತಲೇ ಅನಿಸುತ್ತೆ. ಆಬ್ವಿಯಸ್ಲಿ ಎಷ್ಟು ಆಪ್ಷನ್ಸ್ಗಳೆಲ್ಲ ಇರ ಇರುತ್ತಲ್ಲ ಅವ್ರಿಗೆ ತೊಗೊಳಕ್ಕೆ. ನನ್ನನ್ನು ಸೆಲೆಕ್ಟ್ ಮಾಡಿ ಮಾಡಿದರು ಅವ್ರಿಗೆ ರೈಟ್ ಟೈಮಲ್ಲಿ ನಾನು ನೆನಪು ಆದೆ. ಆ್ಯಂಡ್ ನನ್ನ ಪ್ರೊಫೈಲ್ ಕಳ್ಸಿದ್ದು ಕೂಡ ಓ ಇವ್ರು ಇವರಾ ಅಂತ ಅನಿಸಿ ಇದು ಮಾಡಿದ್ರು. ಅದು ಅಂದರೆ ಅದೆಲ್ಲದು ರೈಟ್ ಟೈಮಿಗೆ ಆಗ್ಬಿಡ್ತು. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಅಂದರೆ ಅದು ಅದೊಂದು ಅದ್ರ ಜೊತೆ ಸರ್ ಅದನ್ನು ಮೆನ್ಷನ್ ಮಾಡಿದ್ರು ಈ ಈ ಫಸ್ಟ್ ಫಾರೆಸ್ಟ್ ಸೀನಲ್ಲಿ ಅದು ಎಲ್ಲ ಮಾಡಿ ಆ ಒಂದು ಶಾಟ್ ತುಂಬ ಕಾಂಪ್ಲಿಕೇಟೆಡ್ ಆಗಿತ್ತು.
ಹ್ಞೂ
ಅಂದರೆ ಟೆಕ್ನಿಕಲಿ ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡಿ ಮಾಡೋ ಶಾಟ್ ಆಗಿತ್ತು ಅದು. ಅದೊಂದು ಇಪ್ಪತ್ತು ಇಪ್ಪತ್ತೈದು ಶಾರ್ಟ್ಸ್ ಹೋಗ್ಬಿಡ್ತು. ಅದು ಟೆಕ್ನಿಕಲಿ ಏನೋ ಪ್ರಾಬ್ಲಮ್ ಆಯಿತು ಅದಕ್ಕಾಗಿ. ಅಷ್ಟು ಸಲನೂ ನಾನು ಒಂದೇ ಇಂಟೆನ್ಸಿಟಿಲಿ ಎಕ್ಸ್ಪ್ರೆಷನ್ ಥರ ಕೊಡ್ತಾಯಿದ್ದೆ. ನನಗೆ ಅದು ಬೋರ್ ಆಗೇ ಇಲ್ಲ, ಸಾಕಪ್ಪ ಅಂತ ಅನಿಸೇ ಇಲ್ಲ. ನಾನು ಬಾಯಿ ಓಪನ್ ಮಾಡ್ಕೊಂಡಿರಬೇಕು, ಈ ಕಡೆಯಿಂದೆಲ್ಲ ತರಗೆಲೆ ಎಲ್ಲ ಹಾರ್ಕೊಂಬರುತ್ತೆ, ಎಲ್ಲ ಒಳಗಡೆ ಹೋಗ್ತಾ ಇದೆ, ಕಣ್ಣು ಮುಚ್ಚ ಬಿಟ್ಟಿರೋದು ಮುಚ್ಚೋ ಹಂಗಿಲ್ಲ, ಹಾಗೆ ಏನೋ ತುಂಬ ಅದೊಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿತ್ತು. ಸೊ ಹಂಗೆ ಮಾಡಿದಾಗ ಸರ್ ಅಲ್ಲಿ ಅಲ್ಲಿ ಯಾರ ಹತ್ರನೂ ಹೇಳ್ತಾಯಿದ್ರು, ನಾನು ಅದಕ್ಕೆ ಕಣ್ರಿ ಇವ್ರನ್ನ ಸೆಲೆಕ್ಟ್ ಮಾಡಿದ್ದು ಅಂತ ಅಂದ್ಕೊಂಡು ನನಗೆ ಎಷ್ಟು ಖುಷಿ ಆಗ್ಬಿಡ್ತು ಅಂತಂದರೆ ಅದೇನೆ ಆಹಾ ಅನ್ಸ್ಬಿಡ್ತು ನನಗೆ.
ವಾವ್, ಅದಕ್ಕಿಂತ ಕಾಂಪ್ಲಿಮೆಂಟ್ಸ್ ಬೇಕಾ ಹೇಳಿ?